ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪೊಲೀಸ್, ಕನ್ನಡದಲ್ಲಿ ಆರಕ್ಷಕರು, ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡುವವರು. ಸಮಾಜದಲ್ಲಿ ಏನಾದರೂ ಅನ್ಯಾಯವಾಗ್ತಾ ಇದ್ರೆ, ಯಾರಿಗಾದರೂ ತೊಂದರೆ ಆಗ್ತಿದ್ರೆ ಅವರನ್ನ ರಕ್ಷಿಸುವ ಮತ್ತು ದುಷ್ಟರನ್ನ ಮಟ್ಟ ಹಾಕೋ ಶಕ್ತಿ ಇರೋದು ಇದೇ ಪೊಲೀಸರಿಗೆ. ಆದರೆ ಕೆಲವೊಮ್ಮೆ ರಕ್ಷಕರೇ ಭಕ್ಷಕರಾಗಿರೋ ಎಷ್ಟೋ ಉದಾಹರಣೆಗಳು ನಮ್ಮಲ್ಲಿವೆ. ಇಲ್ಲೂ ಕೂಡ ಒಬ್ಬ ಪೊಲೀಸ್ ಮೇಲೆ ಇಂಥದ್ದೇ ಆರೋಪ ಇದೆ. dharmasthala P S I ತವರು ಮನೆಯಿಂದ ಲಕ್ಷಗಟ್ಟಲೆ ದುಡ್ಡಿಸ್ಕೊಂಡ್ ಬಾ, ಅಮ್ಮನ ಹತ್ರ ಚಿನ್ನ ಇಸ್ಕೊಂಡ್ ಬಾ, ಪ್ರತಿ ತಿಂಗಳು ಐವತ್ತು ಸಾವಿರ ತರಲೇಬೇಕು ಅಂತ ಹೆಂಡತಿಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ದೂರು ದಾಖಲಾಗಿದೆ. ಹಾಗಾದ್ರೆ ಏನಿದು ಕೇಸ್, ಆ ಪೊಲೀಸ್ ಯಾರು, ಇವರ ಮೇಲಿರೋ ಆರೋಪ ಏನು ಅನ್ನೋ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ. ಹೆಣ್ಣು ಹೆತ್ತವರಿಗೆ ಮಗಳ ಮದುವೆ ಮಾಡೋದು ನಿಜಕ್ಕೂ ಒಂದು ದೊಡ್ಡ ಯುದ್ಧದ ರೀತಿಯೇ ಇರುತ್ತೆ. ಒಳ್ಳೆ ಸಂಬಂಧ ಸಿಗಬೇಕು, ಒಳ್ಳೆ ಫ್ಯಾಮಿಲಿ ಸಿಗಬೇಕು, ಇಲ್ಲದೆ ಹೋದ್ರೆ ಆ ಹೆಣ್ಣು ಮಗಳ ಬಾಳು ನರಕವಾಗ್ಬಿಡುತ್ತೆ. ಹೆತ್ತವರು ನಿತ್ಯ ಕೊರಗಬೇಕಾಗ್ಬಿಡುತ್ತೆ. ಇಲ್ಲೊಬ್ಬ ಹೆಣ್ಣಿಗೆ ತನ್ನ ಗಂಡನ ಮನೆ ನರಕವಾಗ್ಬಿಟ್ಟಿದೆ ಅಂತೆ. ಇಂಥದ್ದೇ ಒಂದು ಪ್ರಕರಣದ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀವಿ. ಗಂಡ ಯಮನಾಗಿ ಕಾಡ್ತಿದ್ದಾನೆ, ಪಿಸ್ತೂಲ್ ತೋರಿಸಿ ಸಾಯಿಸ್ತೀನಿ ಅಂತ ಬೆದರಿಸ್ತಾನೆ ಅಂತ ತನ್ನ ಪೊಲೀಸ್ ಗಂಡನ ಮೇಲೆ ದೂರು ದಾಖಲು ಮಾಡಿದ್ದಾರೆ. ಇಲ್ಲಿ ದೂರುದಾರೆ ಹುಡುಗಿ ವಿಕ್ಟಿಮ್, ಸೊ ಮುಖ ತೋರಿಸಬಾರ್ದು ಅಂತ ನಾವು ತೋರಿಸ್ತಾ ಇಲ್ಲ. ನಮ್ಮಿವತ್ತಿನ ಕಥೆ ಸ್ಟಾರ್ಟ್ ಆಗೋದು ಬೆಂಗಳೂರಿನ ನೆಲಮಂಗಲದಿಂದ. ಇಲ್ಲಿ ಒಂದು ಚಿಕ್ಕ ಸುಂದರ ಕುಟುಂಬ ವಾಸಿಸ್ತಾ ಇತ್ತು. ಫ್ಯಾಮಿಲಿಯಲ್ಲಿ ತಂದೆ ಪುಟ್ಟ ಚೆನ್ನಪ್ಪ, ತಾಯಿ ಸರಸ್ವತಮ್ಮ ತನ್ನ ಇಬ್ಬರು ಗಂಡು ಮಕ್ಕಳ ಜೊತೆ ವಾಸಿಸ್ತಾ ಇದ್ರು. ಎಜುಕೇಶನ್ ಆದ ನಂತರ ದೊಡ್ಡ ಮಗ ಕಿಶೋರ್ಗೆ ಕೆಲಸನೂ ಸಿಗುತ್ತೆ, ಕೈ ತುಂಬಾ ಸಂಬಳನೂ ಬರ್ತಿರುತ್ತೆ. ಅಂದಹಾಗೆ ಮಗನಿಗೆ ಸಿಕ್ಕಿರೋದು ಸಮಾಜದಲ್ಲಿ ಅತ್ಯಂತ ಗೌರವಾನ್ವಿತ ಮತ್ತು ಜವಾಬ್ದಾರಿಯುತ ಕೆಲಸ, ಎಸ್ ಪೊಲೀಸ್ ಕೆಲಸ. ಇನ್ನೇನು ಮಗ ಸೆಟ್ಲ್ ಆದ್ನಲ್ಲ ಅಂತ ತಂದೆ ತಾಯಿ ಅವನಿಗೆ ಮದ್ವೆ ಮಾಡ್ಬಿಡೋಣ ಅಂತ ಹೆಣ್ಣು ಹುಡುಕ್ತಾ ಇದ್ರು. ಈ ವೇಳೆ ಬ್ರೋಕರ್ ಥ್ರೂ ಬೆಂಗಳೂರಿನ ನಾಗರಬಾವಿಯಲ್ಲಿರೋ ಒಂದು ಸಂಬಂಧ ಬರುತ್ತೆ. ಹುಡುಗಿ ಹೆಸರು ವರ್ಷ, ಬಿ ಬಿ ಎ ಗ್ರಾಜ್ಯುಯೇಟ್. ನೋಡೋಕೆ ತುಂಬಾ ಮುದ್ಮುದ್ದಾಗಿದ್ದಾಳೆ, ಒಬ್ಳೇ ಮಗಳು, ಸ್ಥಿತಿವಂತರು. ಈ ಹುಡುಗಿ ನಿಮ್ಮ ಮನೆಗೆ ಸೂಟ್ ಆಗ್ತಾಳೆ, ಒಂದ್ಸಲ ನೋಡಿ ಅಂತ ಬ್ರೋಕರ್ ಹೇಳ್ತಾರೆ. ಅದಕ್ಕೆ ಕಿಶೋರ್ ಕುಟುಂಬ ಆಯ್ತು, ಹೆಣ್ಣಿನ ಮನೆಯವರಿಗೆ ಹೇಳಿ ನಾವು ಹೆಣ್ಣೊಳಗ್ ಬರ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಇತ್ತ ಹೆಣ್ಣಿನ ಮನೆಯವರಿಗೂ ಬ್ರೋಕರ್ ವಿಷಯ ತಿಳಿಸ್ತಾನೆ. ಹೇಗೂ ತಮ್ಮ ಮಗಳಿಗೂ ಒಳ್ಳೆ ಸಂಬಂಧ ಹುಡುಕ್ತಾ ಇದ್ರು. ಸೊ ಹುಡುಗ ಏನ್ ಕೆಲಸ ಮಾಡ್ತಾನೆ, ಹೆಂಗೆ, ಏನು ಎತ್ತ ಅಂತೆಲ್ಲ ಡೀಟೇಲ್ಸ್ ಕೇಳ್ತಾರೆ. ಹುಡುಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳಿದ ತಕ್ಷಣ ಬೇರೆ ಏನೂ ಹೆಚ್ಚು ವಿಚಾರಿಸದೆ ಹುಡುಗಿ ಮನೆಯವರು ಒಪ್ಕೋತಾರೆ. ಒನ್ ಫೈನ್ ಡೇ ಕಿಶೋರ್ ತಂದೆ ತಾಯಿ ಹುಡುಗಿ ನೋಡೋಕ್ ಹೋಗ್ತಾರೆ. ಹುಡುಗಿ ನೋಡೋಕೆ ತುಂಬಾ ಲಕ್ಷಣವಾಗಿದ್ಲು. ಹಾಗಾಗಿ ನೋಡಿದ ತಕ್ಷಣ ಎಲ್ಲರೂ ಇಷ್ಟಪಡ್ತಾರೆ. ಕಿಶೋರ್ ಮತ್ತು ವರ್ಷ ಕೂಡ ಒಬ್ರಿಗೊಬ್ರು ಇಷ್ಟಪಡ್ತಾರೆ. ಇನ್ನೇನು ಎಲ್ಲರೂ ಒಪ್ಪಿದ್ಮೇಲೆ ಬೇಗ ಬೇಗ ಮದುವೆ ಶಾಸ್ತ್ರಗಳನ್ನ ಮುಗಿಸೋಣ ಅಂತ ಹಿರಿಯರೆಲ್ಲ ಸೇರಿ ಎಂಗೇಜ್ಮೆಂಟ್ ಮತ್ತು ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ.
ಅದು ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು. ತುಂಬ ಗ್ರ್ಯಾಂಡ್ ಆಗಿ ಹುಡುಗಿ ಮನೆಯವರು ವರ್ಷ ಮತ್ತು ಕಿಶೋರ್ನ ಎಂಗೇಜ್ಮೆಂಟ್ ಮಾಡ್ತಾರೆ. ಎಲ್ಲರೂ ಖುಷಿ ಖುಷಿಯಾಗೇ ಇದ್ರು. ಹುಡುಗಿ ಮನೆಯವರು ಹೇಳೋ ಪ್ರಕಾರ ಕಿಶೋರ್ ಮನೆಯವರು ಡೌರಿ ಡಿಮ್ಯಾಂಡ್ ಮಾಡಿದ್ರು ಅನ್ನೋ ಆರೋಪ ಮಾಡ್ತಾರೆ. ಸರ್ಕಾರಿ ಕೆಲಸ, ಪೊಲೀಸ್ ಡ್ಯೂಟಿಯಲ್ಲಿರೋದು, ಸೊ ನನಗೆ ಒಂದು ಕಾರ್ ಬೇಕು ಅಂತ ಕಿಶೋರ್ ಫಸ್ಟ್ ಡಿಮ್ಯಾಂಡ್ ಮಾಡಿದ್ರು ಅಂತ ಆರೋಪ ಮಾಡಲಾಗಿದೆ. ಸ್ಟಾರ್ಟಿಂಗ್ನಲ್ಲಿ ವರ್ಷ ತಂದೆ ಕಾರ್ ಕೊಡಕ್ಕಾಗಲ್ಲ ಅಂತ ನಿರಾಕರಿಸಿದ್ರಂತೆ. ಆದ್ರೆ ಮಗಳು ಇಷ್ಟಪಟ್ಟಿದ್ದಾಳಲ್ಲ, ಸರಿ ಬಿಡು, ನಮ್ಮ ಮಗಳೇ ಓಡಾಡ್ಕೊಂಡು ಖುಷಿಯಾಗಿರ್ತಾಳೆ ಅಂತ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಕೊಟ್ಟು ಭಾವಿ ಅಳಿಯನಿಗೆ ಒಂದು ಕಾರ್ ಗಿಫ್ಟ್ ಕೊಟ್ಟಿದ್ರು ಎನ್ನಲಾಗಿದೆ. ಒಂದು ಇಂಪಾರ್ಟೆಂಟ್ ವಿಷಯ ಗಮನಿಸಿ, ಕಿಶೋರ್ ಗೌರ್ಮೆಂಟ್ ಸರ್ವೆಂಟ್, ಜೊತೆಗೆ ಪೊಲೀಸ್ ಬೇರೆ. ಡೌರಿ ತಗೊಂಡಿದ್ದಾರೆ ಅಂತ ಗೊತ್ತಾದ್ರೆ ತೊಂದರೆ ಆಗುತ್ತೆ ಅಂತ ತಂದೆ ಪುಟ್ಟ ಚೆನ್ನಪ್ಪ ಹೆಸರಲ್ಲಿ ಕಾರ್ ರಿಜಿಸ್ಟ್ರೇಷನ್ ಮಾಡಿಸಿದ್ರು ಅಂತ ಹುಡುಗಿ ಮನೆಯವರು ಆರೋಪಿಸಿದ್ದಾರೆ. ಅದು ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪಿ ಎಸ್ ಐ kishore ಮತ್ತು ವರ್ಷ ಮದುವೆ ದಿನ. ಆವತ್ತು ವರ್ಷ ತಂದೆ ತಾಯಿ ವರನಿಗೆ ಚಿನ್ನದ ಬ್ರೇಸ್ಲೆಟ್, ಉಂಗುರ, ಚೈನ್, ಬ್ರ್ಯಾಂಡೆಡ್ ಸೂಟು ಬೂಟು ಎಲ್ಲ ಕೊಟ್ಟಿದ್ರು. ಇದೆಲ್ಲ ಅವರವರ ಖುಷಿ ಬಿಡಿ. ಆದ್ರೆ ಇದೆಲ್ಲದರ ಜೊತೆಗೆ ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆಯನ್ನ ಕೊಟ್ಟಿದ್ವಿ ಅಂತಾರೆ ಹುಡುಗಿ ಪೋಷಕರು. ಅವರ ಲೆಕ್ಕದ ಪ್ರಕಾರ ವರನಿಗೆ ಟೋಟಲ್ ನೂರ ಮೂವತ್ತೈದು ಗ್ರಾಂ ಚಿನ್ನ ಕೊಟ್ಟಿದ್ರಂತೆ. ಆದ್ರೆ ನೋಡಿ, ವರದಕ್ಷಿಣೆ ಕೊಡೋದು ಈಸ್ಕೊಳ್ಳೋದು ಎರಡೂ ಅಪರಾಧ. ವರದಕ್ಷಿಣೆ ನಿಷೇಧ ಕಾಯ್ದೆ ಪ್ರಕಾರ ಅಪರಾಧ ಅಂತ ಗೊತ್ತಿದ್ದು ಎರಡೂ ಫ್ಯಾಮಿಲಿಯವರು ಇಲ್ಲಿ ಲೇವಾದೇವಿ ಮಾಡಿದ್ದಾರೆ. ಮುದ್ದಿನ ಮಗಳಿಗೆ ಎಂಟುನೂರ ಐವತ್ತು ಗ್ರಾಂ ಚಿನ್ನ, ಮೂರು ಕೆಜಿ ಬೆಳ್ಳಿ ಕೊಟ್ಟು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರ್ಯಾಂಡ್ ಆಗಿ ಮದುವೆ ಮಾಡಿದ್ರು ವರ್ಷ ಮನೆಯವರು. ಮದುವೆ ಆದ ನಂತರ ಕಿಶೋರ್ ಮೂಡಿಗೆರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಯಾಕೋ ಮೂಡಿಗೆರೆ ಸ್ಟೇಷನ್ನಲ್ಲಿ ಕೆಲಸ ಮಾಡೋಕೆ ಮನಸ್ಸಾಗ್ತಾ ಇಲ್ಲ, dharmasthala ಕ್ಕೆ ಟ್ರಾನ್ಸ್ಫರ್ ತಗೊಂಡ್ಬಿಡೋಣ ಅಂತ ಟ್ರೈ ಮಾಡ್ತಿದ್ರು. ಯಾಕೆ ಟ್ರಾನ್ಸ್ಫರ್ ತಗೊಳ್ಳೋಕೆ ಟ್ರೈ ಮಾಡ್ತಿದ್ರು ಅನ್ನೋದನ್ನ ವರ್ಷಾನೇ ಹೇಳಿದ್ದಾರೆ, ಅದನ್ನ ಮುಂದೆ ಹೇಳ್ತೀವಿ. ಆದ್ರೆ ಪೊಲೀಸ್ ಇಲಾಖೆಯಲ್ಲಿ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಟ್ರಾನ್ಸ್ಫರ್ ತಗೊಳ್ಬೇಕು ಅಂದ್ರೆ ಹೈಯರ್ ಆಫೀಸರ್ಸ್ಗೆ ಲಂಚ ಕೊಡಬೇಕು ಅನ್ನೋ ವಿಷಯ ಎಲ್ರಿಗೂ ಗೊತ್ತಿರುವ ಓಪನ್ ಸೀಕ್ರೆಟ್ ಬಿಡಿ. ಮದುವೆ ಆದ ಹೊಸತ್ರಲ್ಲಿ ಒಂದಿನ ವರ್ಷಾಳನ್ನ ಕೂರಿಸ್ಕೊಂಡು, ನೋಡು, ನಾನು dharmasthala ಕ್ಕೆ ಟ್ರಾನ್ಸ್ಫರ್ ತಗೋಬೇಕು ಅಂದ್ಕೊಂಡಿದ್ದೀನಿ, ಆದ್ರೆ ವರ್ಗಾವಣೆಗೆ ನನ್ನ ಹಿರಿಯ ಅಧಿಕಾರಿಗಳಿಗೆ ಲಂಚ ಕೊಡಬೇಕು, ಲಂಚ ಕೊಡ್ಲಿಲ್ಲ ಅಂದ್ರೆ ಅವರು ಟ್ರಾನ್ಸ್ಫರ್ ಕೊಡಲ್ಲ, ಅದಕ್ಕೆ ನೀನು ನಿನ್ನ ತಂದೆ ಹತ್ರ ಹತ್ತು ಲಕ್ಷ ರೂಪಾಯಿ ಈಸ್ಕೊಂಡ್ ಬಾ ಅಂತ ಕಿಶೋರ್ ಹೇಳಿದ್ರಂತೆ. ಇದನ್ನ ಕೇಳಿದ ತಕ್ಷಣ ವರ್ಷಾಗೆ ಇದೆಲ್ಲ ಸರಿ ಅನ್ನಿಸ್ಲಿಲ್ಲ. ಈಗ ತಾನೇ ಅಪ್ಪ ದುಡಿದ ಎಲ್ಲಾ ಹಣ ಖರ್ಚು ಮಾಡಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ಕೊಟ್ಟಿದ್ದಾರೆ, ಇವಾಗ ಅಪ್ಪ ಅಮ್ಮನ ಹತ್ರ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂದ್ಕೊಂಡು, ಇಲ್ಲ ರೀ ನಾನ್ ಕೇಳಲ್ಲ, ನಾನು ಅಪ್ಪನ ಹತ್ರ ದುಡ್ಡು ಈಸ್ಕೊಂಡ್ ಬರಲ್ಲ ಅಂತ ವರ್ಷ ಗಂಡನಿಗೆ ಹೇಳಿದ್ರಂತೆ. ಇಷ್ಟಕ್ಕೆ ಪಿ ಎಸ್ ಐ ಕಿಶೋರ್ಗೆ ಎಲ್ಲಿತ್ತೋ ಕೋಪ, ಈಸ್ಕೊಂಡ್ ಬರ್ಲಿಲ್ಲ ಅಂದ್ರೆ ಗುಂಡಿಟ್ಟು ಕೊಂದ್ಬಿಡ್ತೀನಿ ಅಂತ ಮದುವೆ ಆದ ಹೊಸತ್ರಲ್ಲೇ ಗಲಾಟೆ ಮಾಡಿದ್ರು ಅಂತಾರೆ ವರ್ಷ ಮನೆಯವರು.
ಏನೇನೋ ಕನಸು ಕಟ್ಕೊಂಡು ಮದುವೆ ಆಗಿದ್ದ ವರ್ಷಗೆ ಮದುವೆ ನಂತರ ಕಿಶೋರ್ನ ಇನ್ನೊಂದು ಮುಖದ ದರ್ಶನವಾಗಿತ್ತು. ತಲೆಗೆ ಗುಂಡಿಟ್ಟು ಕೊಂದ್ಬಿಡ್ತೀನಿ ಅಂತ ಹೇಳಿದ್ದು ನೋಡಿ ಹೆದರ್ಬಿಟ್ಟಿದ್ರು. ಆದ್ರೆ ಕೋಪದಲ್ಲಿ ಹೇಳಿರ್ಬಹುದು ಅಂದ್ಕೊಂಡು ಆವತ್ತು ಸುಮ್ಮನಾಗ್ಬಿಟ್ಟಿದ್ದೆ ಅಂತಾರೆ ವರ್ಷ. ಆದ್ರೆ ಇಲ್ಲಿಂದ ವರ್ಷಗೆ ನರಕ ಸ್ಟಾರ್ಟ್ ಆಗಿತ್ತಂತೆ. ಹೇಗೋ ಏನೋ ಮಾಡಿ dharmasthala ಠಾಣೆಗೆ ಕಿಶೋರ್ ಫೈನಲಿ ಟ್ರಾನ್ಸ್ಫರ್ ಆಗಿದ್ರು. ಅಗೇನ್ dharmasthala ಕ್ಕೆ ಹೋದ್ಮೇಲೆ ಮನೆ ಫರ್ನಿಚರ್ ತಗೊಳ್ಳೋಕೆ ನಿನ್ ಮನೆಯಿಂದ ದುಡ್ಡು ತಗೊಂಡ್ ಬಾ ಅಂತ ಒತ್ತಾಯಿಸ್ತಾ ಇದ್ರಂತೆ. ಯಾವಾಗ ನಾನು ತರಲ್ಲ ಅಂತ ವರ್ಷ ಹೇಳಿದ್ರೋ ಪ್ರತಿದಿನ ವರದಕ್ಷಿಣೆ ಕಿರುಕುಳ ನೀಡೋಕೆ ಸ್ಟಾರ್ಟ್ ಮಾಡಿದ್ರು ಅಂತ ತನ್ನ ದೂರಿನಲ್ಲಿ ತಿಳಿಸಿದ್ದಾರೆ. ತವರು ಮನೆಯಿಂದ ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿ ತರಬೇಕು ಅಂತ ಫೋರ್ಸ್ ಮಾಡ್ತಿದ್ರು. ಬರೀ ಕಿಶೋರ್ ಮಾತ್ರ ಅಲ್ಲ, ಅತ್ತೆ, ಮಾವ, ಮೈದುನ ಚಂದನ್ ಕೂಡ ನನಗೆ ಬಾಯಿಗೆ ಬಂದಂತೆ ಬೈತಾ ಇದ್ರು ಅಂತ ವರ್ಷ ಆರೋಪಿಸಿದ್ದಾರೆ. ಎಲ್ಲರೂ ಸೇರಿ ವರದಕ್ಷಿಣೆ ಕಿರುಕುಳ ನೀಡ್ತಿದ್ರು ಅಂತ psi kishore ಪತ್ನಿ ವರ್ಷ ದೂರು ದಾಖಲಿಸಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಅತ್ತೆ ಸರಸ್ವತಮ್ಮ, ಮಾವ ಪುಟ್ಟಚನ್ನಪ್ಪ ಮತ್ತು ಮೈದುನ ಪಿ ಚಂದನ್ ನನ್ನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಅಂತಾನೂ ಆರೋಪಿಸಿದ್ದಾರೆ. ಎಂಗೇಜ್ಮೆಂಟ್ ಆದಾಗಿಂದಾನೂ ಅತ್ತೆ ಮನೆಯವರು ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾನೆ ಇದ್ರು. ನಾನು ಒಬ್ಳೇ ಮಗಳು ಅಂತ ನನ್ನ ತಂದೆ ತಾಯಿ ಅವರ ಲಿಮಿಟ್ಗಿಂತ ಜಾಸ್ತಿ ಹಣ ಕೊಟ್ಟಿದ್ದಾರೆ. ನಾನು ನನ್ನ ಅಪ್ಪ ಅಮ್ಮನ ಮರ್ಯಾದೆಗೆ ಹೆದರಿ dharmasthala ದಲ್ಲಿ ಒಂದು ವರ್ಷದಿಂದ ಇಷ್ಟೆಲ್ಲ ಹಿಂಸೆ ಸಹಿಸ್ಕೊಂಡೆ ಅಂತ ಹೇಳಿದ್ದಾರೆ. ಬಹುಶಃ ಹೆಣ್ಮಕ್ಳು ಇಲ್ಲೇ ಎಡವೋದು. ನಾನು ಮದುವೆ ಆಗ್ತಿರೋ ವ್ಯಕ್ತಿ ಅವನ ಕುಟುಂಬದವರು ಧನದಾಹಿಗಳು ಅಂತ ಗೊತ್ತಾದ ಕೂಡಲೇ ಅದೆಂಥದ್ದೇ ಪರಿಸ್ಥಿತಿ ಇರಲಿ, ಆ ಸಂಬಂಧ ಮುಂದುವರಿಸಬಾರ್ದು. ಕ್ಯಾನ್ಸರ್ಗೆ ಔಷಧ ಇದೆ, ಬಟ್ ಈ ದುರಾಸೆಗೆ ಮದ್ದಿಲ್ಲ. ಎನಿವೆ, ಇವರೆಲ್ಲ ನನಗೆ ಚಪಾತಿ ಮಾಡೋ ಲಟ್ಟಣಿಗೆಯಿಂದ ಹೊಡೆದು ಮನೆಯ ಒಂದು ರೂಮಲ್ಲಿ ಕೂಡ್ಹಾಕಿ ಮುಖಕ್ಕೆಲ್ಲ ಹೊಡೆದಿದ್ದಾರೆ. ಅವರ ಹೊಡೆತಕ್ಕೆ ಕಿವಿಯಲ್ಲಿ ರಕ್ತ ಬಂದಿತ್ತು, ತುಟಿ ಸೀಳಿತ್ತು ಅಂತ ವರ್ಷ ಅಳ್ತಾ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅದೇ ದಿನ ರಾತ್ರಿ ದಿಂಬಿನಿಂದ ಉಸಿರುಗಟ್ಟಿಸಿ ನನ್ನನ್ನ ಕೊಲ್ಲೋಕು ಟ್ರೈ ಮಾಡಿದ್ರು ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ನಾನು ಇದೇ ಮನೆಯಲ್ಲಿದ್ರೆ ನನ್ನನ್ನ ಸಾಯಿಸ್ಬಿಡ್ತಾರೆ, ನಾನು ಸತ್ತೋಗ್ತೀನಿ ಅಂತ ಹೆದ್ರಿ ಜೀವ ಉಳಿಸ್ಕೊಳ್ಳೋಕೆ ತಂದೆ ತಾಯಿ ಹತ್ರ ಎಲ್ಲ ವಿಷಯ ಹೇಳಿದೆ ಅಂತ ವರ್ಷ ಹೇಳಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತೊಂದಕ್ಕೆ ರಾತ್ರಿ ಒಂಬತ್ತು ಗಂಟೆಯಿಂದ ಮಧ್ಯರಾತ್ರಿ ಒಂದು ಗಂಟೆ ತನಕ ಕಿಶೋರ್ ನನಗೆ ಅವರ ಪೊಲೀಸ್ ಬೆಲ್ಟ್ನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ತನ್ನ ಗಾಯಗಳನ್ನೆಲ್ಲ ತೋರಿಸಿದ್ದಾರೆ. ಸದ್ಯ dharmasthala ದಿಂದ ನಾಗರಬಾವಿಯಲ್ಲಿರೋ ತವರು ಮನೆಗೆ ಬಂದು ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ನಲ್ಲಿ ಗಂಡ ಕಿಶೋರ್, ಅತ್ತೆ ಮಾವ ಮತ್ತು ಮೈದುನನ ವಿರುದ್ಧ ವರ್ಷ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದಾರೆ. ವರ್ಷ ಇದೀಗ ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಸ್ಟಾರ್ಟಿಂಗ್ನಲ್ಲಿ ಹೇಳಿದ್ನಲ್ಲ, psi kishore ಅವರು ಮೂಡಿಗೆರೆಯಿಂದ dharmasthala ಕ್ಕೆ ಟ್ರಾನ್ಸ್ಫರ್ ತಗೊಳ್ಳೋಕೆ ತುಂಬಾ ಟ್ರೈ ಮಾಡ್ತಿದ್ರು ಅಂತ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳ್ತೀವಿ ನೋಡಿ. ತಾನಿದ್ದ ಮೂಡಿಗೆರೆ ಸ್ಟೇಷನ್ನಲ್ಲಿ ಮೇಲಿನ ಆದಾಯ ಇರಲಿಲ್ವಂತೆ. ಹೀಗಂತ ಸ್ವತಃ ಕಿಶೋರ್ ಪತ್ನಿಯೇ ಆರೋಪಿಸಿದ್ದಾರೆ. ಮದುವೆಯಾದ ಹದಿನೈದು ದಿನಕ್ಕೆ ಈ ಠಾಣೆಯಲ್ಲಿ ಹೆಚ್ಚಿನ ಕಮಾಯಿ ಆಗ್ತಿಲ್ಲ, ಅದಕ್ಕೆ ಬೇರೆ ಠಾಣೆಗೆ ವರ್ಗಾವಣೆಗೆ ಪ್ರಯತ್ನಿಸ್ತಾ ಇದ್ದೀನಿ. ವರ್ಗಾವಣೆಗೆ ಮೇಲಿನ ಅಧಿಕಾರಿಗಳಿಗೆ ಹತ್ತು ಲಕ್ಷ ರೂಪಾಯಿ ಲಂಚ ಕೊಡಬೇಕು, ಈ ಹಣವನ್ನ ನಿಮ್ಮ ತಂದೆಯಿಂದ ಕೊಡಿಸು ಅಂತ psi kishore ಕಿರುಕುಳ ನೀಡ್ತಾ ಇದ್ರು ಅಂತಾನೂ ವರ್ಷ ತನ್ನ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ನೀನು ನನ್ನ ಕೂಲಿ ಆಳಾಗಿ ಇರಬೇಕು, ನಾನು ಹಾಕಿದ್ದನ್ನ ತಿನ್ಕೊಂಡು ಬಿದ್ದಿರು, ಧರ್ಮಸ್ಥಳದ ಆರ್ಚ್ ಮುಂದೆ ಸೊಪ್ಪು ಮಾರು ಅಂತ ಕೀಳಾಗಿ ನನ್ನ ಜೊತೆ ಬಿಹೇವ್ ಮಾಡಿದ್ದಾರೆ. ನಾಲ್ಕು ಜನ ಸೇರ್ಕೊಂಡು ಕೂಡ್ ಹಾಕಿ ಕಪಾಳಕ್ಕೆಲ್ಲ ಹೊಡೆದಿದ್ದಾರೆ. ಅತ್ತೆ ಜುಟ್ಟು ಹಿಡ್ಕೊಂಡು ಹಲ್ಲೆ ಮಾಡಿದ್ದಾರೆ ಅಂತ ಮಾಧ್ಯಮಗಳಿಗೆ ವರ್ಷ ಹೇಳಿದ್ದಾರೆ. ಹಾಗೆ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವರಿಗೂ ಪತ್ರ ಬರೆದು ತನಗೆ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡ್ತೇನೆ ಅಂದಿದ್ದಾರೆ. ಸದ್ಯ psi kishore ಅವರ ತಂದೆ ತಾಯಿ ತಮ್ಮನ ವಿರುದ್ಧ ಕೊಲೆ ಯತ್ನ, ಕ್ರಿಮಿನಲ್ ಪಿತೂರಿ, ವರದಕ್ಷಿಣೆ ಕಿರುಕುಳ, ಅಪಾಯಕಾರಿ ಮಾರಕಾಸ್ತ್ರ ಬಳಸಿ ಹಲ್ಲೆ ಆರೋಪ ಸಂಬಂಧ ಎಫ್ಐಆರ್ ದಾಖಲಿಸಲಾಗಿದೆ. ಕಿಶೋರ್ ವಾಸವಿರೋ ಧರ್ಮಸ್ಥಳದ ಮನೆಯಲ್ಲಿ ಈ ಘಟನೆ ನಡೆದಿದೆ ಅಂತ ಆರೋಪ ಇರೋದು. ಹೀಗಾಗಿ ಈ ಪ್ರಕರಣವನ್ನ ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ವರ್ಗಾಯಿಸಲು ತೀರ್ಮಾನಿಸಲಾಗಿದೆ ಅಂತ ಚಂದ್ರ ಲೇಔಟ್ ಪೊಲೀಸರು ತಿಳಿಸಿದ್ದಾರೆ. ಹೀಗಾಗಿ ಈ ಕೇಸ್ ಈಗ dharmasthala ಠಾಣೆಗೆ ವರ್ಗಾವಣೆ ಆಗಲಿದೆ. ಇನ್ನು ಈ ಬಗ್ಗೆ ದಕ್ಷಿಣ ಕನ್ನಡ ಎಸ್ಪಿ ಎನ್ ಯತೀಶ್ ಅವರು ಮಾತಾಡಿದ್ದಾರೆ. psi kishore ವಿರುದ್ಧ ಬೆಂಗಳೂರಲ್ಲಿ ಕೇಸ್ ರಿಜಿಸ್ಟರ್ ಆಗಿರೋದು ಗೊತ್ತಾಗಿದೆ. ಕೇಸ್ dharmasthala ಠಾಣೆಗೆ ವರ್ಗಾವಣೆ ಆದ ನಂತರ ಮುಂದಿನ ಕ್ರಮ ಕೈಗೊಳ್ಳೋದಾಗಿ ಭರವಸೆ ನೀಡಿದ್ದಾರೆ. ಒಟ್ನಲ್ಲಿ ಪತಿ ಕಿಶೋರ್ ಎಸಗಿರುವ ಕ್ರೌರ್ಯದ ಕುರಿತು ಫೋಟೋ, ವಿಡಿಯೋ ಹಾಗೂ ವೈದ್ಯಕೀಯ ವರದಿ ಸಮೇತ ಪೊಲೀಸರಿಗೆ ವರ್ಷ ದೂರು ನೀಡಿದ್ದಾರೆ. ಸದ್ಯ ವರ್ಷಾಗೆ ಚಿಕಿತ್ಸೆ ಮುಂದುವರೆದಿದೆ. ಪ್ರಕರಣ ದಾಖಲಾಗ್ತಿದ್ದಂತೆ P S I Kishore mobile switch off ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವರು ಹೇಳೋ ಪ್ರಕಾರ ಕಿಶೋರ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಆದರೆ ಪೊಲೀಸರು ಇಲ್ಲ, ಅವರು ರಜೆ ಮೇಲೆ ತೆರಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಟ್ನಲ್ಲಿ ಕಿಶೋರ್ ನಿಜವಾಗ್ಲೂ ವರದಕ್ಷಿಣೆಗೆ ಡಿಮ್ಯಾಂಡ್ ಮಾಡಿದ್ರಾ ಅಥವಾ ವರ್ಷ ಮನೆಯವರೇ ತಮ್ಮ ಖುಷಿಯಿಂದ ಕೊಟ್ರಾ? ಹಲ್ಲೆ ಮಾಡಿರೋ ಬಗ್ಗೆ ಕಿಶೋರ್ ಆಗ್ಲಿ ಅವರ ಕುಟುಂಬದವರಾಗ್ಲಿ ಹೇಳೋದೇನು? ಇದು ಇನ್ನೂ ಗೊತ್ತಾಗಬೇಕಿದೆ. ಇಲ್ಲಿ ಹಲವಾರು ಪ್ರಶ್ನೆ ಏಳುತ್ತೆ. ಅದೇನಂದ್ರೆ, ಪ್ರಶ್ನೆ ನಂಬರ್ ಒನ್, ಇಷ್ಟು ಓದಿರೋರು ತಿಳಿದಿರೋರೇ ಹೀಗೆ ವರದಕ್ಷಿಣೆ ಕೊಡೋದು ತಗೊಳ್ಳೋದು ಮಾಡಿದ್ರೆ ಹೇಗೆ? ಇಲ್ಲಿ ಇಬ್ಬರದ್ದು ತಪ್ಪಿದ್ಯಾ? ಪಾಯಿಂಟ್ ನಂಬರ್ ಟೂ, ನಿಜಕ್ಕೂ psi kishore ಪತ್ನಿ ಮೇಲೆ ಹಲ್ಲೆ ಮಾಡಿದ್ರಾ? ವರದಕ್ಷಿಣೆ ತಗೊಂಡ್ ಬರುವಂತೆ ಪ್ರೆಷರ್ ಹಾಕಿದ್ರಾ? ಪಾಯಿಂಟ್ ನಂಬರ್ ತ್ರೀ, ಇಷ್ಟು ದಿನ ಎಲ್ಲವನ್ನ ಸಹಿಸಿಕೊಂಡು ಯಾಕಿದ್ರು? ಪಾಯಿಂಟ್ ನಂಬರ್ ಫೋರ್, ಟ್ರಾನ್ಸ್ಫರ್ಗೆ ಲಂಚ ಕೊಡಬೇಕು ಅಂದ್ರೆ ನಮ್ಮ ಸಿಸ್ಟಮ್ ಎಂಥದ್ದು? ಪಾಯಿಂಟ್ ನಂಬರ್ ಫೈವ್, ಮೇಲಿನ ಕಮಾಯಿ ಹೆಚ್ಚು ಸಿಗುತ್ತೆ ಅಂತ ಲಂಚ ಕೊಟ್ಟು ಪೋಸ್ಟಿಂಗ್ ಹಾಕಿಸಿಕೊಳ್ಳೋದು ಅಪರಾಧ ಅಲ್ವಾ? ಪಾಯಿಂಟ್ ನಂಬರ್ ಸಿಕ್ಸ್, ಈ ಬಗ್ಗೆ ಗೃಹ ಇಲಾಖೆ ಕೂಡ ಕ್ರಮ ತೆಗೆದುಕೊಳ್ಬೇಕು ಅಲ್ವಾ? ಎನಿವೆ, ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. Thank you so much.